ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದ ಪಾರ್ಟಿಯ ವತಿಯಿಂದ ಮತ್ತು ಪ್ರಮುಖರು ಸೇರಿಕೊಂಡು ನಡೆಯುತ್ತಿರುವಂತಹ ಈ ಪತ್ರಿಕಾಗೋಷ್ಠಿ ಕಳೆದ ಒಂದು ವರ್ಷಗಳಿಂದ ರಾಜ್ಯದ ಕಾಂಗ್ರೆಸ್ನ ದುರಾಡಳಿತ, ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡ ನಂತರ ಜನರು ಮತ ಹಾಕಿಲ್ಲ ಅಂತ ಹೇಳುವ ದೃಷ್ಟಿಯಲ್ಲಿ ಜನತೆಯ ಮೇಲೆ ಒಂದು ದ್ವೇಷ ಸಾಧನೆಯನ್ನ ರಾಜ್ಯದ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು, ಅದು ಆ ರೀತಿ ಮಾಡಿದ್ದು ನಮ್ಗೆಲ್ರಿಗೂ ಸ್ಪಷ್ಟವಾಗಿ ಚಿತ್ರಣಗಳು ಕಾಣ್ತಾ ಇದೆ. ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಜನರು ಮತ ಹಾಕಿಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ಬೆಲೆ ಏರಿಕೆಯ ಅಸ್ತ್ರವನ್ನು ಉಪಯೋಗಿಸಿಕೊಂಡು ಜನರಿಗೆ ಒಂದು ರೀತಿಯ ಸಂಕಷ್ಟಕ್ಕೆ ತಳ್ಳಿದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲವೂ ಉಚಿತ, ಪ್ರತಿಯೊಬ್ಬರಿಗೂ ಖಚಿತ, ಇದು ನಮ್ಮ ಗ್ಯಾರಂಟಿ ಎನ್ನುತ್ತಾ Karnataka ದಲ್ಲಿ ಅಧಿಕಾರವನ್ನು ಪಡ್ಕೊಂಡಂತ ಕಾಂಗ್ರೆಸ್ ನಿರಂತರವಾಗಿ ಪ್ರತಿಯೊಂದು ವಿಚಾರದಲ್ಲಿ ಕಳೆದ ಹದಿಮೂರು ತಿಂಗಳುಗಳ ಒಳಗಡೆ ಒಂದು ಬೆಲೆ ಏರಿಕೆ ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ಅದನ್ನು ನಾವು ಮತ್ತು ಮಾಧ್ಯಮದವರು ಮತ್ತು ಇಡೀ Karnataka ದ ಜನತೆ ನಾವು ನೋಡ್ತಾ ಇದ್ದೇವೆ. ನಮ್ಮ ಗ್ಯಾರಂಟಿ ಅಂತ ಹೇಳುವಂತ ರೀತಿಯಲ್ಲಿ ಅವರು ಕೊಟ್ಟಂತ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಗ್ಯಾರಂಟಿಯಾಗಿ ಉಳಿದಿದೆ. ಇದರಿಂದ ರಾಜ್ಯದ ಜನರು ಕಂಗಾಲಾಗಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದು ಅದರ ಏನು ಫಲಿತಾಂಶ ಬಂದ ನಂತರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಯನ್ನ ಮಾಡಿ ಜನತೆಯನ್ನ ಸಂಕಟ ಸಂಕಷ್ಟಕ್ಕೆ ಹಾಕಿದ್ದು ಇದು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ನಮ್ಮೆಲ್ಲ ಕಾರ್ಯಕರ್ತರು ನಾವು ಇದನ್ನು ಖಂಡಿಸ್ತೇವೆ ಮತ್ತು ಜನರು ಪಡುವಂತಹ ಈ ಒಂದು ಕಷ್ಟಕ್ಕೆ ನಾವು ಜನರಿಗೊಂದು ಇದ್ದೇವೆ, ಒಂದರಿಗೆ ಇದ್ದೇವೆ ಅಂತ ಹೇಳುವಂತ ಮಾತನ್ನ ಕೂಡ ನಾನು ಸ್ಪಷ್ಟವಾಗಿ ಇಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿಯಾಗಿ ಬಂದ ನಂತರ ಹಾಲಿನ ದರವನ್ನ ಏರಿಸಿದ್ರು, ವಿದ್ಯುತ್ ದರವನ್ನ ಏರಿಸಿದ್ರು, ಸಾರಿಗೆ ಟ್ರಾನ್ಸ್ಪೋರ್ಟೇಷನ್ ದರವನ್ನ ಏರಿಸಿದ್ರು, ಮನೆ ತೆರಿಗೆ ದರವನ್ನು ಏರಿಸಿದ್ರು, ರಿಜಿಸ್ಟ್ರೇಷನ್ ಮಾಡುವಂತ ದರವನ್ನ ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ನೂರು ಐವತ್ತು ರೂಪಾಯಿ ಸ್ಟ್ಯಾಂಪ್ ಅನ್ನ ಪಡ್ಕೊಂಡು ಎಲ್ಲೋ ಒಂದು ಸ್ಟ್ಯಾಂಪ್ ಡ್ಯೂಟಿಯನ್ನು ಇದು ಮಾಡಿ ಮನೆ ಬಾಡಿಗೆಗೆ ಅಥವಾ ಇನ್ನಿತರ ರೀತಿಯ ಅದನ್ನ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಏರಿಸಿದ್ರು. ಅದರ ನಂತರ ವಾಹನ ನೋಂದಣಿ, ಅಬಕಾರಿ ಸುಂಕ, ಹೀಗೆ ಎಲ್ಲದರಲ್ಲಿ ದಿನನಿತ್ಯದ ಬಳಕೆಗೆ ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಆಡಳಿತ ನಿರಂತರವಾದ ಬೆಲೆ ಏರಿಕೆ ಮುಖಾಂತರ ಇವತ್ತು ಕಾಂಗ್ರೆಸ್ನ ಜನರು ಜನರಿಗೆ ಹೈರಾಣ ಮಾಡಿದ್ದು ಇದು ಬಹಳ ದೊಡ್ಡ ಹೊಡೆತವಾಗಿದೆ. ಇದು ಜನರು ಇವತ್ತು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತ ಹೇಳೋದು ಹೇಳಿ ಬಯಸ್ತಾ ಇದ್ದೇನೆ. ಸಾಗಾಣಿಕೆ ಅಥವಾ ಸರಕು ಸಾಗಾಣಿಕೆ ಮತ್ತು ಸಹ ಸಾರಿಗೆ ದರಕ್ಕೆ ಇನ್ನಷ್ಟು ಹೆಚ್ಚಳವಾಗಿದ್ದು ಹೆಚ್ಚಳ ಆಗಲಿಕ್ಕಿದ್ದು ದಿನನಿತ್ಯದ ವಸ್ತುಗಳ ಬೆಲೆ ಇನ್ನಷ್ಟು ಗಗನಕ್ಕೇರಲಿಕ್ಕೆ ಇದು ಇವರ ಬೆಲೆ ಏರಿಕೆ ಸಾಧ್ಯತೆ ಆಗ್ತಾ ಇದೆ. ಹಾಗಾಗಿ ಇವರ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲದ ಬೆಲೆ ಯಾವುದೇ ಏರಿಕೆ ಆಗದಿದ್ದಾಗ, ಯಾವುದೇ ವ್ಯತ್ಯಾಸಗಳಾಗದೇ ಇದ್ದಾಗ, ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ ಕಳೆದ ಈ ಒಂದು ಆರೇಳು ತಿಂಗಳುಗಳಲ್ಲಿ ಸ್ಟೇಟ್ ಗವರ್ಮೆಂಟ್ ಯಾವುದೇ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡದೇ ಇರುವಂತಹ ಸಂದರ್ಭದಲ್ಲಿ ಕೇವಲ Karnataka ರಾಜ್ಯ ಇವತ್ತು Karnataka ರಾಜ್ಯದ ಸೆಸ್ ಅನ್ನ ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಹೆಚ್ಚು ಮಾಡಿದ್ದು ಇದು ನಾವೆಲ್ಲರೂ ಖಂಡನೆ ಮಾಡುವಂಥದ್ದು. ಮತ್ತು ಇವತ್ತು ಜನಸಾಮಾನ್ಯರ ಜೇಬಿಗೆ ಕೈ ಹಾಕಿ ಕಾಂಗ್ರೆಸ್ನ ನೈಜ ಮುಖವನ್ನು ಇವತ್ತು ತೋರಿಸಿಕೊಡುವಂತದ್ದಾಗಿದೆ. ಒಂದು ಕೈಯಿಂದ ಗ್ಯಾರಂಟಿಗಳು ಕೊಡುವಂತ ಪ್ರಯತ್ನಗಳನ್ನು ಮಾಡ್ತೇವೆ ಇದೆ ಅಂತ ಹೇಳಿದ್ರೆ, ಇನ್ನೊಂದು ಕಡೆಯಿಂದ ಈ ರೀತಿ ದರ ಏರಿಸಿ ಜನರಿಗೆ ಬಹಳ ದೊಡ್ಡ ಸಂಕಷ್ಟಕ್ಕೆ ಹಾಕ್ತಾ ಇದೆ. ಇವತ್ತು ಮುಖ್ಯಮಂತ್ರಿಗಳು ಒಂದು ಕಡೆ ಕೇಳಿದ್ರೆ ಹೇಳ್ತಾರೆ, ಆರ್ಥಿಕವಾಗಿ ದಿವಾಳಿ ಆಗಿಲ್ಲ, ನಾವು ಸುಭದ್ರವಾಗಿದ್ದೇವೆ, Karnataka ಸರ್ಕಾರದ ಬೊಕ್ಕಸ ತುಂಬಿ ತುಳುಕ್ತಿದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ತುಂಬಿ ತುಳುಕಿರುವಂತದ್ದು ಅದಕ್ಕೆ ಬೆಲೆ ಏರಿಕೆ ಮಾಡಿ ಯಾಕೆ ಮಾಡ್ಬೇಕು? ಸುಮ್ಮನೆ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿದ್ರೆ ಬೆಲೆ ಮಾಡುವ ಏರಿಕೆ ಮಾಡಿಕೋ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು ಹೊರೆ ಯಾಕೆ ಹಾಕ್ತಾ ಇದ್ದೀರಿ ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಇವತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಾವು ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೆ. ಘೋಷಿತ ಗ್ಯಾರಂಟಿಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಜನರ ಮೇಲೆ ಬೆಲೆ ಏರಿಕೆ ಬರ ಹಾಕಲು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಮಾಡ್ತಾ ಇರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ನಾನಿವತ್ತು ಪರಿಶಿಷ್ಟ ಪಂಗಡ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸಂಪೂರ್ಣವಾಗಿ ಅದನ್ನ ಭ್ರಷ್ಟಾಚಾರದಲ್ಲಿ ಆ ಹಣವನ್ನ ಹೊಡೆದಾಗ ಮಂತ್ರಿಗಳು ರಾಜೀನಾಮೆ ಕೊಟ್ಟರು. ಇನ್ನು ಕೆಲವರು ಮಂತ್ರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಜನರಿಗೆ ಹೆಚ್ಚಿನ ಹೊರೆಯಾಗಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ಈ ರೀತಿಯ ಭ್ರಷ್ಟಾಚಾರವನ್ನ ಮಾಡಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕಣ್ಣ ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಜನರಿಗೆ ಒಂದು ರೀತಿಯಲ್ಲಿ ಸಂಕಷ್ಟವನ್ನ ಕೊಟ್ಟರು. ಎಲ್ಲೋ ಒಂದು ಕಡೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತಿನ ದಿನಕ್ಕೆ ರಾಜ್ಯದಲ್ಲಿ ಚುನಾವಣೆ ಮಿನಿ ಎಲ್ಲಾದರೂ ಘೋಷಣೆ ಅಥವಾ ಚುನಾವಣೆ ಇದ್ದಿದ್ದಲ್ಲಿ, ಮೊನ್ನೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೂರ ನಲವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುನ್ನಡೆ ಆಗಿದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ. ಇವತ್ತು ಈ ಪರಿಸ್ಥಿತಿಯಲ್ಲಿ ಕೊಂಡಾಗ ಕಳೆದ ಒಂದು ವರ್ಷದೊಳಗಡೆ ಸಿದ್ದರಾಮಯ್ಯ ಸರ್ಕಾರದ ಒಂದು ರೀತಿಯ ಎಷ್ಟರ ಮಟ್ಟಿಗೆ ಅದು ಆ, ನೆಲಕಚ್ಚಿ ಹೋಗಿದೆ ಅಂತ ಹೇಳಿದ್ರೆ, ಅಭೂತಪೂರ್ವದ ಸೋಲನ್ನ ಅವರು ವಿಧಾನಸಭಾ ಚುನಾವಣೆ ಇವತ್ತಾದ್ರೆ ಅವರಿಗೆ ಆ, ತಿಳಿ ಗೊತ್ತಾಗಲಿಕ್ಕಿದೆ. ಅದರ ಮಧ್ಯೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಈ ಚುನಾವಣೆಯಲ್ಲಿ ಕೂಡ ಜನರು ಸ್ಪಷ್ಟವಾದ ಉತ್ತರವನ್ನ ಕೊಡ್ಲಿಕ್ಕಿದ್ದಾರೆ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಮಾಚಲ ಪ್ರದೇಶದಲ್ಲಿ ಇದೇ ಮಾದರಿಯಲ್ಲಿ ಸುಳ್ಳು ಗ್ಯಾರಂಟಿ ಅಸ್ತ್ರ ಪ್ರಯೋಗಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಅಲ್ಲಿನ ಜನರನ್ನು ನಂತರ ಭ್ರಮನಿರಸನಗೊಳಿಸ್ತಾ ಗೊಳಿಸಿತ್ತು. ಈಗ Karnataka ಜನರ ಸರದಿ ಕೂಡ ಅದೇ ಸರದಿ ಆಗಿದೆ. ಕಾಂಗ್ರೆಸ್ ಪಕ್ಷದ ಹುಟ್ಟುಗುಣವೇ ಜನರನ್ನ ಮೂರ್ಖರನ್ನಾಗಿ ಮಾಡಿ ಮತ ಪಡ್ಕೊಳ್ಳುವಂಥದ್ದು ಅವರ ಹುಟ್ಟುಗುಣ. ಕಳೆದ ಹಲವಾರು ವರ್ಷಗಳಿಂದ ಇದೇ ರೀತಿ ಮಾಡಿಕೊಂಡು ಆಡಳಿತ ಬರುವುದು, ಮತ್ತೆ ಅವರ ನಿಜ ಬುದ್ಧಿಯನ್ನ ನಿಜ ಗುಣವನ್ನ ತೋರಿಸಿಕೊಳ್ಳುವಂಥದ್ದು. ಅದರ ನಂತರ ಕಾಂಗ್ರೆಸ್ ಪುನರಪಿ ಒಂದು ರೀತಿಯಲ್ಲಿ ಹೈರಾಣಾಗುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವತ್ತು ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸ್ತಾ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಪಿ ವಿ ಎಸ್ ಜಂಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ನಮ್ಮ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಪಿ ವಿ ಎಸ್ ಜಂಕ್ಷನ್ನಲ್ಲಿ ಪ್ರತಿಭಟನೆಯನ್ನ ಮಾಡಿ ತದನಂತರ ರಸ್ತೆ ತಡೆಯನ್ನು ಕೂಡ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ನಮ್ಮ ಹೋರಾಟ ಈ ಬೆಲೆ ಏರಿಕೆಯನ್ನು ಹಿಂಪಡ್ಕೊಳ್ಬೇಕು. ಅಲ್ಲಿಯ ತನಕ ನಮ್ಮ ಹೋರಾಟ ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿಯ ಹೋರಾಟ ಇದೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರು ಹೇಳಿದ್ದಾರೆ, ಬೆಲೆ ಏರಿಕೆ ಆದದ್ದು ಕಡಿಮೆ ಆಗೋ ತನಕ ಇಡೀ ರಾಜ್ಯದಲ್ಲಿ ನಾವು ಹೋರಾಟವನ್ನು ಬಿಡಲ್ಲ ಅಂತ. ಹಾಗಾಗಿ ಈಗ ಜನರೊಂದಿಗೆ ಜನರ ಯಾರೆಲ್ಲ, ನಾನು ಈ ಮಾಧ್ಯಮದ ಮುಖಾಂತರ ಹೇಳಿ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಇದರಲ್ಲಿ ಸೇರ್ತಾರೆ. ಈ ಬೆಲೆ ಏರಿಕೆ ಯಾರಿಗೆಲ್ಲ ಬಿಸಿ ಮುಟ್ತಾ ಇದೆ ಅವರು ಕೂಡ ಇದರಲ್ಲಿ ಭಾಗವಹಿಸಬಹುದು. ಅವರಿಗೆ ಕೂಡ ನಾನು ಆಮಂತ್ರಣ ಪತ್ರ ಕೊಡ್ತಾ ಇದ್ದೇನೆ, ಮಾಧ್ಯಮಗಳು ಬನ್ನಿ, ನಿಮ್ಗೆ ಆಗುವಂತಹ ಕಷ್ಟವನ್ನ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಜನರೊಂದಿಗಿದೆ, ನೀವು ಕೂಡ ಬನ್ನಿ, ನಾವೆಲ್ಲರೂ ಸೇರಿಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಈ ಆ ಇಟ್ಟ ಬೆಲೆ ಏರಿಕೆ ಮಾಡಿದ್ದನ್ನ ಅದನ್ನು ಸರಿಪಡಿಸುವ ತನಕ ನಮ್ಮ ಹೋರಾಟ. ಅದರಲ್ಲಿ ಕೂಡ ನಾನು ಶಾಸಕನಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕೇವಲ ಮಂಗಳೂರಿನಲ್ಲಿ ಮಾತ್ರವಲ್ಲ, ಮುಂದಿನ ಲೋಕದ ಮುಂದಿನ ಅಧಿವೇಶನದಲ್ಲಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ವಿಧಾನಸೌಧದ ಒಳಗಡೆ ಕೂಡ ಬಹಳ ಬೃಹತ್ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತೇವೆ. ಇವತ್ತು ಅಧಿವೇಶನವನ್ನ ಮುಂದಿಸ್ಕೊಂಡು ನಡೆಸಬೇಕು ಅಂತೇಳಿ ಅವರವರು ಈ ಬೆಲೆ ಏರಿಕೆಯನ್ನು ಸರಿಪಡಿಸಿಕೊಳ್ಬೇಕಂದ್ರೆ ಅಧಿವೇಶನವನ್ನು ನಡೆಸಲಿಕ್ಕೆ ಸಹ ನಾವು ಕರಾವಳಿ ಜಿಲ್ಲೆ ಎಲ್ಲ ಶಾಸಕರು ಸೇರಿಕೊಂಡು ಬಿಡಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಅದನ್ನು ಕೂಡ ಪ್ರತಿಭಟನೆ ಮಾಡಿ ಜನರ ನಿಜವಾದ ಸಂಕಷ್ಟದ ಸಂದರ್ಭದಲ್ಲಿ ಅವರ ಕಣ್ಣೀರು ಒರೆಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅಂತ ಹೇಳುವಂಥದ್ದು ಹೇಳ್ತಾ, ಇವತ್ತು ಅಂದು ಸಿದ್ದರಾಮಯ್ಯವರು ಹೇಳ್ತಾ ಇದ್ರು, ಹಲವಾರು ಕಡೆಗಳಲ್ಲಿ ಸಿದ್ದರಾಮಯ್ಯವರು ಮಾತಾಡಿದಂತಹ ವಿಡಿಯೋಗಳು viral ಆಗ್ತಾ ಇದೆ. ಕೊರೋನಾ ಬಂದಾಗ ಒಂದೂವರೆ ಎರಡು ವರ್ಷ ಆರ್ಥಿಕವಾಗಿ ಸರ್ಕಾರಕ್ಕೆ ರೆವೆನ್ಯೂ ಬರುವಂತದ್ದು ಬಹಳ ಕಡಿಮೆ ಆಗುವಂತ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ಬೊಮ್ಮಾಯಿ ಅವರಿಗೆ ಮತ್ತು ಯಡಿಯೂರಪ್ಪರಿಗೆ ಬಹಳಷ್ಟು ದೊಡ್ಡ ರೀತಿಯಲ್ಲಿ ಎರಡು ವರ್ಷ ಸರ್ಕಾರಕ್ಕೆ ಆದಾಯ ಬರಲಿಲ್ಲ, ಅವತ್ತು ಸರ್ಕಾರ ನಡೆಸಬೇಕು ನಾವು. ಕಷ್ಟದ ಸಂದರ್ಭದಲ್ಲಿ ಬೆಲೆ ಏರಿಸುವಂತ ಸಂದರ್ಭ ಕಂಡಾಗ ಬಹಳಷ್ಟು ಮಾತನಾಡಿದವರು ಇವತ್ತು ಯಾವುದೇ ಕಷ್ಟ, ಯಾವುದೇ ಸಂಕಷ್ಟ, ಯಾವುದೇ ರೀತಿಯ ಪರಿಸ್ಥಿತಿ ಒಳ್ಳೆ ಚೆನ್ನಾಗಿದ್ರು ಕೂಡ ಆರ್ಥಿಕವಾಗಿ ಇಷ್ಟೆಲ್ಲ ಟ್ಯಾಕ್ಸ್ ಬರ್ತಾ ಇರೋ ಕೂಡ ಬೆಲೆ ಏರಿಕೆ ಮಾಡ್ತಿದ್ರಿ. ಹಾಗಾದ್ರೆ ನೀವು ನಿಮ್ಮನ್ನು ಏನು ಹೇಳಬೇಕು ಸಿದ್ದರಾಮಯ್ಯ ಅಂತ ಕೇಳಿ ಬಯಸ್ತೇನೆ ಅಂತ ಹೇಳ್ತಾ, ನಾನು ನಾಳೆ ರಾಜ್ಯದಂತ ಪ್ರತಿಭಟನೆ ನಡೆಸುವಂತ ಅಂಗವಾಗಿ ನಾಳೆ ನಮ್ಮ ಮಂಡಲದ ಅಧ್ಯಕ್ಷರಾಗಿರುವಂತಹ ರಮೇಶ್ ಕಂಡೆಟ್ಟು ಅವರ ನೇತೃತ್ವದಲ್ಲಿ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಪಿ ವಿ ಎಸ್ ಜಂಕ್ಷನ್ ನಲ್ಲಿ ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ, ತದನಂತರ ಈ ಪ್ರತಿಭಟನೆಯ ರಾಸ್ತಾ ರೋಕೋ ರಸ್ತೆಯನ್ನು ತಡೆಗಟ್ಟಿ ಪ್ರತಿಭಟನೆಯನ್ನ ಮಾಡ್ತೀವಿ. ಅದರ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ. ಇದಕ್ಕೆ ಮಂಗಳೂರಿನ ಜನತೆ, ಕಾರ್ಯಕರ್ತರು ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಕಳಕಳಿಯಿಂದ ಕೇಳಿಕೊಳ್ತೇನೆ.
ಈಗ ಚುನಾವಣೆಯ ಮೊದಲು ವಿದ್ಯುತ್ ದರ ಏರಿಸಿ ಅದನ್ನು ಮುಂದಿನ ಚುನಾವಣೆ ಆದ ನಂತರ ಜಾರಿಗೊಳಿಸಬೇಕು ಅಂತ ಹೇಳಿ ಅದನ್ನು ಜಸ್ಟ್ ತಡೆ ಹಿಡಿದಿದ್ರು. ಯಾಕೆ ಹೀಗೆ ಆಯಿತು? ಹಾಗಾದ್ರೆ ಅವರು ಅವರು ಬೆಲೆ ಏರಿಸಿದ್ದ ಒಂದು ಯೋಜನೆಯನ್ನು ಇವರು ಜಾರಿಗೆ ತಂದದಲ್ವಾ?
ನಾನು ಒಂದು ಮಾತನ್ನು ಹೇಳಿ ಬಯಸ್ತೇನೆ. ವಿದ್ಯುತ್ ದರವನ್ನ ಚುನಾವಣೆ ಘೋಷಣೆ ಆದ ನಂತರ ಆ ಸಂದರ್ಭದಲ್ಲಿ ಆದಂತಹ ವಿಚಾರಗಳು ಸರ್ಕಾರ ಮುಂದುವರಿಸಿಕೊಂಡು ಹೋಗಬೇಕಾಗಿಲ್ಲ. ನಾನು ನಿಮ್ಗೆ ಹೇಳ್ತೇನೆ, ತುಂಬಾ ಅಭಿವೃದ್ಧಿ ಕಾರ್ಯಗಳು ಬೊಮ್ಮಾಯಿ ಕೊಟ್ಟದ್ದನ್ನ ಸಿದ್ದರಾಮಯ್ಯ ನಿಲ್ಲಿಸಿದ್ದಾರೆ, ಪಠ್ಯಪುಸ್ತಕ ಬದಲು ಮಾಡಿದ್ರು.
ಬಿಜೆಪಿ ಗವರ್ಮೆಂಟ್ ಬರ್ತಿದ್ರೆ ಇದು ಅದನ್ನು ಜಾರಿ ತರಿಸ್ತಿದ್ರಲ್ಲ.
ನಾನು ನಾನು ಒಂದು ನಾನು ಒಂದು ಕೇಳಿ, ನಾನು ಕಂಪ್ಲೀಟ್ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ತುಂಬಾ ವಿಚಾರಗಳು ಬಿಜೆಪಿ ಸರ್ಕಾರ ಮಾಡಿದಂತ ಎಲ್ಲ ವಿಚಾರಗಳನ್ನ ತಡೆ ಹಿಡಿಯುವುದು ಅಥವಾ ಬದಲನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಈಗ ಇದು ನಾವು ಮಾಡಿದ್ದು ಅಂತೇಳಿ ಅಂತೇಳಿ ನೀವು ಹೇಳ್ತೀರಿ ಅಂತೇಳಿ ಆದ್ರೆ ಸರಿಯಪ್ಪ, ಆಡಳಿತ ನಿಮ್ ಕೈಲಿ ಕೊಟ್ಟಿದ್ದಾರೆ, ನಿಲ್ಲಿಸಿ ಅಲ್ಲ. ಬೇರೆ ಎಲ್ಲ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯ ಹಣವನ್ನ ಕೊಡ್ಲಿಕ್ಕೆ ನಿಮ್ಗೆ ಗೊತ್ತಿದೆ, ಬದಲು ಮಾಡ್ಲಿಕ್ಕೆ ಗೊತ್ತಿದೆ, ಬೇರೆ ಎಲ್ಲವೂ ಮಾಡ್ಲಿಕ್ಕೆ ಅದು ನಿಮ್ಗೆ ತಾಕತ್ತಿದೆ, ಅಧಿಕಾರ ಇದೆ, ನಿಮ್ಮ ಹತ್ರ ಧೈರ್ಯ ಇದೆ. ಜನರಿಗೆ ಹೊರೆಯಾಗುವಂತ ಕೆಲಸ ಕಾರ್ಯಗಳು ನಾವು ಮಾಡಿದ್ದು ಅಂತೇಳಿ ನೀವು ಕಾಂಗ್ರೆಸ್ನವರು ನಮಗೆ ಬೆರಳು ತೋರಿಸ್ತಾರೆ ಅಂತೇಳಿ ಆದ್ರೆ ಅದನ್ನು ಕೂಡ ಜನರಿಗೆ ಹೊರೆಯನ್ನು ತಪ್ಪಿಸಿ ಅಲ್ಲ. ಹಾಗಾಗಿ ನಾನು ಕೇಳಬೇಕು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಆದದ್ದು ಈಗ ಏನಂದ್ರೆ ಸರ್ಕಾರ ಒಂದು ಹನ್ನೆರಡು ತಿಂಗಳಾಯ್ತು, ಅವರು ಇನ್ನೂ ಸ್ವಲ್ಪ ಇದು ಚುನಾವಣೆ ಆದ ನಂತರ ವಿಧಾನಸಭಾ ಚುನಾವಣೆ ಆದ ಒಂದು ತಿಂಗಳಲ್ಲಿ ಆದ್ರೆ ಇದು ಕೂಡ ನಾವೇ ಮಾಡಿದ್ದು ಅಂತ ಹೇಳ್ತಿದ್ರು. ಎಲ್ಲ ಏನಂತ ಹೇಳಿದ್ರೆ ಅವತ್ತಿನ ಪರಿಸ್ಥಿತಿ ನೀವು ಆಲೋಚನೆ ಮಾಡಬೇಕು. ನಮ್ಮ ಅವಧಿಯಲ್ಲಿ ಕೂಡ ಸ್ವಲ್ಪ ಪೆಟ್ರೋಲ್ ಡೀಸೆಲ್ ಟ್ಯಾಕ್ಸ್ಗಳು ಸಣ್ಣ ಪಟ್ಟದ ವ್ಯತ್ಯಾಸಗಳು ನಾವು ಮಾಡಿದೆ. ಇವತ್ತು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ. ಇಂಟರ್ನ್ಯಾಷನಲ್ ತೈಲದ ಬೆಲೆ ಯಾವುದೇ ವ್ಯತ್ಯಾಸಗಳಾಗಿಲ್ಲ. ತೈಲದ ಬೆಲೆ ಮತ್ತು ಡಾಲರ್ನ ಬೆಲೆ ಫ್ಲಕ್ಚುಯೇಷನ್ ಆದಾಗ ಸಹಜವಾಗಿ ಸರ್ಕಾರಗಳು ಕೇಂದ್ರ, ರಾಜ್ಯ, ಕಾಂಗ್ರೆಸ್ ಆಡಳಿತ, ಬಿಜೆಪಿ ಆಡಳಿತದಲ್ಲಿ ವ್ಯತ್ಯಾಸಗಳು ಬರುತ್ತದೆ. ಇಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲದಂತ ಸಂದರ್ಭದಲ್ಲಿ ಜಾಸ್ತಿ ಮಾಡಿದ್ದು ಈ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿಗೆ ಜೋಡಿಸ್ಕೊಳ್ಬೇಕು, ಆದಾಯ ಹೆಚ್ಚಿಸಬೇಕು ಅಂತ ಹೇಳೋದು. ನೀವೆಲ್ಲದರಲ್ಲಿ ಆದಾಯ ಹೆಚ್ಚಿಸ್ಲಿಕ್ಕೆ ನೋಡಿ ಆಯ್ತು. ಇನ್ನು ಇದರ ನಿಮಿತ್ತ ಇನ್ನು ಅಕ್ಕಿ ಬೇರೆ ಬೇರೆ ಬೆಲೆ, ಕಾಳು ಎಲ್ಲ ಬೆಲೆಗಳು ಜಾಸ್ತಿ ಆಗೋದು, ಇದು ಕೂಡ ಹೊರೆ.
ನಿಮ್ಮ ಗ್ಯಾರಂಟಿಯಿಂದ ನಾನು ಹೇಳ್ತೇನೆ, ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಮಾಧ್ಯಮದ ಮುಖಾಂತರ ಹೇಳ್ತೇನೆ, ಗ್ಯಾರಂಟಿಯಿಂದ ಒಂದು ರೂಪಾಯಿ ಜನರಿಗೆ ನೀವು ಕೆಲವು ಬಡವರು ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಈ ಎಲ್ಲದರಲ್ಲಿ ನೀವು ಲೂಟಿ ಹೊಡಿತಾ ಇದ್ದೀರಿ. ಎರಡು ಸಾವಿರ ಕೊಡ್ತಾ ಇದ್ರೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ನೀವು ಲೂಟಿ ಹೊಡಿತಿದ್ದೀರ. ಸ್ಟ್ಯಾಂಪು, ನಾನು ಮೊನ್ನೆ ಒಂದು ಎಂಟತ್ತು ಜನ ಬಂದಿದ್ರು, ಮನೆ ಬಾಡಿಗೆಗೆ ಹನ್ನೊಂದು ತಿಂಗಳಿಗೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಬೇಕು ಅಂತೇಳಿ ಮುಂಚೆ ಹಂಡ್ರೆಡ್ ರುಪೀಸ್ ಸ್ಟಾಂಪ್ ಪೇಪರ್ ಅಲ್ಲಿ ಆಗ್ತಿತ್ತು, ಈಗ ಎಷ್ಟಾಗ್ತಾ ಇದೆ? ಲಾಯರ್ ಮತ್ತೆ ಎಲ್ಲ ಫೀಸ್ ಆದ್ರೆ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಆಗ್ತದೆ. ನೀವು ಅಲ್ಲಿ ಅದನ್ನು ಕೊಟ್ಟು ಇಲ್ಲಿ ಹೊಡಿತಾ ಇದ್ದೀರಿ, ಹಗಲು ದರೋಡೆಯನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ಹಗಲು ದರೋಡೆ ಮಾಡುವ ಉದ್ದೇಶಗಳಿದ್ರೆ ಅವತ್ತು ನಾವು ದರವನ್ನು ಹೆಚ್ಚು ಮಾಡುವಾಗ ನೀವು ಮಾತಾಡಬಾರ್ದು. ನೀವು ಸರ್ಕಾರ ಬಂದ ನಂತರ ನೀವು ಮಾಡಿದ್ದೀರ ಅಂತ ಹೇಳಿದ್ರೆ ನಮ್ಮಕ್ಕಿಂತ ದುಪ್ಪಟ್ಟು ಎಲ್ಲ ರೀತಿಯಲ್ಲಿ ದರ ಜಾಸ್ತಿ ಮಾಡುವಂಥದ್ದು. ಸಹಜವಾಗಿ ಟ್ಯಾಕ್ಸ್ ವ್ಯವಸ್ಥೆಗಳು ಫ್ಲಕ್ಚುಯೇಷನ್ ಆದಾಗ ಹೆಚ್ಚು ಕಮ್ಮಿ ಆಗ್ತಾ ಇದೆ, ಏನು ಇಲ್ಲ ಅಂತ ಹೇಳೋದು. ಒಂದು ಕಾಲದಲ್ಲಿ ಮೊಬೈಲ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಾಗಿದೆ, ಪ್ರತಿಯೊಂದರಲ್ಲಿ ವ್ಯತ್ಯಾಸಗಳು ಸಹಜವಾಗಿ ಕಾಣ್ತವೆ. ಆದರೆ ನ್ಯಾಯಯುತವಾಗಿ ಮತ್ತು ಜನರಿಗೆ ಹೊರೆಯಾಗದ ರೀತಿಯಲ್ಲಿ ನಾವು ಸರ್ಕಾರವನ್ನು ನಡೆಸ್ಕೊಳ್ಬೇಕಾದಂಥ ಜವಾಬ್ದಾರಿ ಇದೆ.
ಈ ಬಿಜೆಪಿ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ವಾ?
ನಾನು ನಿಮಗೆ ಒಂದು ಮಾತನ್ನು ಹೇಳ್ಬೇಕಂತ ಹೇಳಿದ್ರೆ
ಅಲ್ಲ, ಅದು ನನಗೆ ಗೊತ್ತಿಲ್ಲ.
ನೂರು ಹೇಳ್ತೇನೆ, ಅದನ್ನೇ ಉತ್ತರ ಕೊಡ್ತೇನೆ. ನೀವು ಕೇಳಿದ ಪ್ರಶ್ನೆ ಭಯಂಕರ, ಗಿರಿಧರ್ ಕೇಳಿದ ಬಾರಿ ಪ್ರಶ್ನೆ ನನಗೆ ಭಯಂಕರ ಖುಷಿ ಆಯ್ತು. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿದ್ದದ್ದು ನಾನು ಹೇಳಬೇಕು ಅಂತ ಹೇಳಿ ನಿಂತ್ಕೊಂಡಿದ್ದೆ. ಆದ್ರೆ ಇದು ಬೆಲೆ ಏರಿಕೆ ಕಾರಣ ಅದನ್ನು ಹೇಳಲಿಕ್ಕೆ ಹೋಗಲಿಲ್ಲ. ಈಗ ನೀವು ಕೇಳಿದಾಗೆ ಒಳ್ಳೇದು. ನೀವು ಹೇಳಿದ ಮೊದಲ ಅಲ್ಲ, ಒಂದು ಮಿನಿಟ್ ಹೇಳ್ತೇನೆ. ಯಡಿಯೂರಪ್ಪರು ಮತ್ತು ಬೊಮ್ಮಾಯಿಯವರು ಇರುವಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಹಲವು ಅನುದಾನಗಳನ್ನು ನಿಲ್ಲಿಸಲಾಗಿದೆ. ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಬಜೆಟ್ ಅಲ್ಲಿ ಇಟ್ಟಂತ ಕಾಮಗಾರಿಗಳು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಕೋಟಿ ಕೊಟ್ಟಿದ್ದಾರೆ. ಬಜೆಟ್ ಅಲ್ಲಿ ಇಟ್ಟಂತ ಅನುದಾನ, ಬಜೆಟ್ ಅಲ್ಲಿ ಇಟ್ಟ ಅನುದಾನಗಳು ಯಾವ ಮುಖ್ಯಮಂತ್ರಿಗಳು ನಿಲ್ಲಿಸಬಾರದು. ನೀವು ನಾಳೆ ಕಮಿಷನರ್ ಹತ್ರ ಮತ್ತು ಮೇಯರ್ ಹತ್ರ ಹೋಗಿ ಕೇಳಿ, ಕಾಮಗಾರಿಗಳು ಅರ್ಧ, ಮಾಜಿ ಮೇಯರ್ ಇದ್ದಾರೆ, ಇನ್ನೊಬ್ಬರು ಜನಪ್ರತಿನಿಧಿ, ಅರ್ಧ ಕೆಲವು ಕಡೆಗಳ ಅರ್ಧ ಕಾಮಗಾರಿ ಆಗಿದೆ. ಆ ಕಾಂಟ್ರಾಕ್ಟ್ ಹೇಳ್ತಾರೆ ಸರ್ಕಾರ ಕಾಮಗಾರಿಯನ್ನು ನಿಲ್ಲಿಸ್ಲಿಕ್ಕೆ ಹೇಳಿದೆ, ಮುಂದುವರ್ಸಕ್ಕೆ ಹೇಳಿದ್ರು ಹಣ ಬರಲ್ಲ, ನಾವು ಮಾಡಲ್ಲ ಅಂತ ಕಾಂಟ್ರಾಕ್ಟ್. ಈಗ ನನ್ನ ಕಾಣ್ತದೆ ಒಂದು ಅರವತ್ತು ಐವತ್ತು ಅರವತ್ತು ಎಪ್ಪತ್ತು ಕೋಟಿ ಕಾಮಗಾರಿ ಐವತ್ತು ಅರವತ್ತು ಕೋಟಿ ಆಗಿರ್ಬೋದು. ಇನ್ನು ಉಳಿದ ಕಾಮಗಾರಿಗಳು ಅಲ್ಲಲ್ಲೇ ನಿಂತಿದೆ. ಈ ರೀತಿಯ ಪರಿಸ್ಥಿತಿಗಳು ಬಿಟ್ಟು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ. ಅದಾಯ್ತು. ಬೊಮ್ಮಾಯಿಯವರಿರುವಾಗ ಮಂಗಳೂರು ಮಹಾನಗರ ಪಾಲಿಕೆಗೆ ನನಗೆ ಮತ್ತು ಭರತ್ ಶೆಟ್ಟರಿಗೆ ಸರಿಸುಮಾರು ಒಂದು ಅರವತ್ತೆಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ರು. ಅರ್ಧಂಬರ್ಧದಲ್ಲಿ ಎಲ್ಲವೂ ನಿಂತಿದೆ. ಅಲ್ಲಿಗೆ ಮುಗಿಲಿಲ್ಲ. ಪಿಡಬ್ಲ್ಯೂ ಡಿ ಇಲಾಖೆಯ ಕಾಮಗಾರಿಗಳು ನಿಲ್ಲಿಸಿದ್ದು ಇನ್ನೂ ಸಹ ಅನುಷ್ಠಾನಕ್ಕೆ ತೆಗೆದುಕೊಳ್ಳಿಲ್ಲ. ದೇವಸ್ಥಾನಗಳಿಗೆ ನಾವು ಒಂದು ಮೂವತ್ನಾಲ್ಕು ಕೋಟಿ ಹಣ ತಂದಿದ್ದೆ. ಎಲ್ಲ ದೇವಸ್ಥಾನಕ್ಕೆ ಎರಡು ಕಂತಿನಲ್ಲಿ ಹಣ ಬರೋದು. ಫಸ್ಟ್ ಕಂತಿನಲ್ಲಿ ಹಣ ಬರ್ತದೆ, ಅದರ ನಂತರ ಕಾಮಗಾರಿ ಸಂಪೂರ್ಣ ಮಾಡಬೇಕು, ಅದರ ಎಲ್ಲಾ ದಾಖಲೆಗಳು, ಫೋಟೋ, ವಿಡಿಯೋಸ್ಗಳನ್ನ ಸರ್ಕಾರದ ವ್ಯವಸ್ಥೆಗೆ ಅಪ್ಲೋಡ್ ಮಾಡಬೇಕು. ಅದರ ನಂತರ ಎರಡನೇ ಕಂತು ಫಿಫ್ಟಿ ಪರ್ಸೆಂಟ್ ಬಿಡುಗಡೆ ಆಗೋದು. ಎಲ್ಲ ಅಪ್ಲೋಡ್ ಮಾಡಿದ್ದಾರೆ, ಎರಡನೇ ಕಂತು ಬರಲೇ ಇಲ್ಲ. ಹೋಗಿ ಕೇಳಿದ್ರೆ ನಿಮ್ ನಿಮ್ಗೆ ಬಿಜೆಪಿಯವರಿಗೆ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ಯಾರು ಹೇಳಿದ್ದು ಅಂತ ಕೇಳ್ತಾರೆ ನಮ್ಮ ಹತ್ರ. ನಾವು ಇರುವಾಗ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ನಮ್ಮ ಹತ್ರ ತಾಕತ್ತಿದೆ. ಈಗ ಕಾಂಗ್ರೆಸ್ ಆಡಳಿತದಾಗ ಆ ದೇವಸ್ಥಾನದ ಹಣಗಳೆಲ್ಲ ಎಲ್ಲಿ ಹೋಗ್ತಾವೆ? ಮತ್ತೆ ಅಂತ ಪ್ರಶ್ನೆಗಳು. ಇದು ಒಂದು ಒಂದು ಮಿನಿಟ್, ನಿಮ್ಮ ಪ್ರಶ್ನೆಗೆ ಉತ್ತರಕ್ಕೆ ಬರ್ತೇನೆ ಈಗ. ಇದು ಒಂದು ಯಾಕೆ ನಾನು ಹೇಳಿದ್ದು ಅಂತ ಹೇಳಿದ್ರೆ, ನಮ್ಮ ಅವಧಿಯಲ್ಲಿ ಸ್ಯಾಂಕ್ಷನ್ ಆದ ಕಾಮಗಾರಿಗಳೇ ತಡೆ ಹಿಡಿದದ್ದು ಮುಂದುವರಿಸಿಕೊಳ್ಳಿಕ್ಕೆ ಆಗದೆ ಅದನ್ನು ಸರ್ಕಾರ ನಿಲ್ಲಿಸಿದೆ. ನಾಚಿಕೆ ಆಗ್ಬೇಕು ಇವರಿಗೆ, ಕೊಡುವ ಯೋಗ್ಯತೆ ಇಲ್ಲ ಅವರಿಗೆ. ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟದ್ದನ್ನು ತಡೆ ಹಿಡಿದಿದ್ದಾರೆ ಒಂದು. ಎರಡನೇದು, ಈಗ ಹದಿಮೂರು ತಿಂಗಳಾಗಿ ಹದಿನಾಲ್ಕು ತಿಂಗಳ ಬರ್ತಾ ಇದೆ. ವೇದವ್ಯಾಸ ಕಾಮತ್ರಿಗೆ, ಭರತ್ ಶೆಟ್ಟರಿಗೆ, ಉಮಾನಾಥ್ ಕೋಟ್ಯಾನ್ರಿಗೆ ಅಥವಾ ಸುನಿಲ್ ಕುಮಾರ್ ಒಂದು ರೂಪಾಯಿ ಕೊಟ್ಟ ಒಂದು ಆದೇಶ ತೋರಿಸು.
ಕಾಂಗ್ರೆಸ್ನವರಿಗೆ ಬರ್ತದಾ? ಕಾಂಗ್ರೆಸ್ ಗೌರ್ಮೆಂಟ್
ಕಾಂಗ್ರೆಸ್ನವರಿಗೆ ನಾನು ಎನ್ಸ್ಕೊಂಡಿದ್ದೇನೆ ಬರ್ತಾ ಇಲ್ಲ ಅಂತ ನಾನು ಕೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಕಾಂಗ್ರೆಸ್ನವ್ರು ಹೇಳಲ್ಲ.
ಅಲ್ಲ, ಈಗ ಮೊನ್ನೆ ಯು ಟಿ ಖಾದರ್ ಹೇಳಿದ್ರು, ಸ್ಪೀಕರ್ ಅವರ ಕ್ಷೇತ್ರಕ್ಕೆ ಮುನ್ನೂರ ಎಂಬತ್ತು ಕೋಟಿ ಪಾಸ್ ಬಿಡುಗಡೆ ಆಗಿದೆ, ಮತ್ತೊಂದು ಐನೂರು ಕೋಟಿ ಬರ್ತಾ ಇದೆ ಎಲ್ಲ ಹೇಳಿದ್ರು.
ನಾನು ಒಂದು ಕೇಳ್ತೇನೆ, ಬೇಜಾರು ಮಾಡಬೇಡಿ. ಅಲ್ಲ ಒಂದ್ ಮಿನಿಟ್, ಅಲ್ಲ ಒಂದು ಮಿನಿಟ್, ಯೂಟಿ ಮತ್ತೊಂದು ಐನೂರು ಕೋಟಿ ಅವರ ಸರ್ಕಾರ ಬಂದ ನಂತರ ಆದೇಶ ಆದದ್ದಿದ್ರೆ ಆದೇಶ.